ಹಾಯ್, ನಮಸ್ತೆ ಮಾಸ್ಟರ್ಸ್, ಎಲ್ಲ ಧ್ಯಾನ ಮಿತ್ರರಿಗೂ ನಮಸ್ಕಾರಗಳು, ಪತ್ರೀಜಿ ಗುರುಗಳಿಗೆ ಪ್ರಣಾಮಗಳು. ನಾವು ಈ ದಿನ ಹೊಸ ಅಡಿಗೆಯನ್ನು ಕಲಿತಾ ಇದ್ದೀವಿ. ಪುಂಡೆ ಪಲ್ಯ, ಕಾಳುಗಳು ಮತ್ತು ಬೇಳೆಗಳನ್ನು ಸೇರಿಸಿದ ಪಲ್ಯ. ಇದು ಗೋಂಗೂರ ಅಂತ ಕರೀತಾರೆ. ಇಲ್ಲಿ ಅಕ್ಕಿ, ಕಡಲೆಬೇಳೆ, ತೊಗರಿಬೇಳೆ, ಧನಿಯಾ, ಜೀರಿಗೆ, ಅವರೆಕಾಳು, ಕಡಲೆಕಾಳು, ಅಲಸಂದಿ, ಬಟಾಣಿ, ಶೇಂಗಾ. ನೋಡಿ, ಈ ಎಲ್ಲವನ್ನು ಹಸಿದೇ ತಗೊಂಡಿದ್ದೀವಿ. ಯಾವುದಾದ್ರೂ ಒಣದಿದ್ದರೆ ಅದನ್ನು ನೆನೆಸಿ ಅದನ್ನು ಸಹ ಇಲ್ಲಿ ತಗೊಂಡಿದ್ದೀವಿ. ನೆನೆಸಿಟ್ರೆ ಅದು ಮೆತ್ತಗಾಗಿರುತ್ತಲ್ಲ, ಅದನ್ನು ತಗೊಂಡು ನೋಡಿ ಇವಿಷ್ಟು ಸೇರಿಸಿ ಒಂದು ಪಾತ್ರೆಯಲ್ಲಿ ಹಾಕಿ ಸ್ವಲ್ಪ ನೀರನ್ನು ಹಾಕಿ ನೆನೆಸಿದ್ದೀವಿ. ಬೇಳೆಗಳು ಮತ್ತು ಕಾಳುಗಳು ಎಲ್ಲವನ್ನು. ಇದಕ್ಕೆ ಸ್ವಲ್ಪ ಮೆಂತೆನೂ ಸೇರಿಸ್ಬೋದು. ಈಗ ನಾವು ನೀರನ್ನು ಬೆರೆಸಿ ಕುದೀಲಿಕ್ಕೆ ಇಟ್ಟಿದ್ದೀವಿ. ಒಂದೆರಡು ಲೋಟ ನೀರು ಹಾಕಿದರೆ ಸಾಕು. ಕುದೀಲಿಕ್ಕೆ ಇಟ್ಟಿದ್ದೀವಿ. ಮತ್ತು ಪುಂಡೆ ಪಲ್ಯ ಒಂದು 4ರಿಂದ 5 ಕಟ್ಟು, ಅಂದರೆ ಒಂದೊಂದು ಕಡೆ ಕಟ್ಟು ದೊಡ್ಡದಿರುತ್ತೆ. ನಮ್ಮ ರಾಯಚೂರು ಕಟ್ಟುಗಳಿವು ಚಿಕ್ಕ ಚಿಕ್ಕವು. ಒಂದು 4ರಿಂದ 5 ಕಟ್ಟನ್ನು ತಗೊಂಡು ನೀಟಾಗಿ ಬಿಡಿಸ್ಕೊಂಡು ತೊಳೆದು ಇಟ್ಟಿರ್ತೀವಿ. ಅದನ್ನು ಸೇರಿಸ್ತಾ ಇದ್ದೀವಿ. ಸ್ಟೊವ್ ಅಂಟಿಸಿದ್ದೀವಿ. ಬೇಳೆಗಳು ಕಾಳುಗಳು ಎಲ್ಲ ನೆಂದಿದ್ದಾವೆ. ಪುಂಡೆ ಪಲ್ಯ ತೊಳೆದಿರ್ತಕ್ಕಂಥದ್ದು ತಾಜಾ ತಾಜಾ ಪುಂಡೆ ಪಲ್ಯವನ್ನು ಕಾದಿರ್ತಕ್ಕಂತಹ ನೀರಿಗೆ ಸೇರಿಸ್ತಾ ಇದ್ದೀವಿ. ಇದೆಲ್ಲವೂ ಒಂದೆರಡು ಸೆಕೆಂಡ್ ಬಿಟ್ಟರೆ ನೀಟಾಗಿ ಒಳಗಡೆ ಮೆತ್ತಗಾಗ್ಬಿಡ್ತಾ ಇರುತ್ತೆ. ಅದರ ಜೊತೆಯಲ್ಲಿ ಇದು ಕುದೀತಾ ಇರುತ್ತೆ. ಇದು ಬಹಳ ಸಮಯ ತಗೊಳ್ಳುತ್ತೆ, 40 ಮಿನಿಟ್ಸು 1 ಅವರು ಆ ಥರ ತಗೊಳ್ಳುತ್ತೆ. ಇದನ್ನೇ ನಾವು ಕುಕ್ಕರ್ನಲ್ಲಿ ಇಟ್ಟು ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಆ ರೀತಿಯಲ್ಲೂ ಕುದಿಸ್ಕೋಬೋದು. ಒಂದು ಮೆಣಸಿನ್ಕಾಯಿ, ಉಪ್ಪು ಎಲ್ಲ ಹಾಕಿ ನಂತರ ಒಗ್ಗರಣೆ ಕೊಡ್ಬೋದು. ಈಗ ನಾವೇನು ಮಾಡ್ತಾಯಿದ್ದೀವಿ, ಇದನ್ನು ಸಪ್ರೇಟಾಗಿ ಇಲ್ಲಿ ಕುದಿಸ್ತಾ ಇದ್ದೀವಿ. ನೋಡಿ, ಇದು ಈ ರೀತಿ ಕುದಿ ಬಂದಾಗ ನೋಡಿಕೊಂಡು ನೋಡಿಕೊಂಡು ಇನ್ನು ಬೇಯಬೇಕು ಅಂದರೆ ಸ್ವಲ್ಪ ನೀರು ಹಾಕ್ಕೋಬೇಕಾಗತ್ತೆ. ಇದಕ್ಕೆ ಒಂದು 2ರಿಂದ 3 ಮೆಣಸಿನ್ಕಾಯಿ ಅಷ್ಟೇ ಸೇರಿಸ್ತಾ ಇದ್ದೀವಿ. ನಮ್ಗೆ ಅಷ್ಟು ಖಾರನೇ ಸರಿ ಹೋಗುತ್ತೆ. ಮತ್ತು ಸ್ವಲ್ಪ ಕಲ್ಲುಪ್ಪು, ಹಾಗೆ ಎಣ್ಣೆ.
ಈ ಎಲ್ಲವನ್ನು ಸೇರಿಸಿ ಕಲಸಿ ಮತ್ತೆ ಕುದೀಲಿಕ್ಕೆ ಬಿಟ್ಟಿದ್ದೀವಿ. ಅರಶಿನನೂ ಸೇರಿಸಿರ್ತೀವಿ. ಮತ್ತೆ ಮತ್ತೆ ನೋಡಿಕೊಂಡು ನೀರನ್ನು ಹಾಕ್ಕೋಬೋದು. ಆದರೆ ಜಾಸ್ತಿ ನೀರಿರೋ ಹಾಗೆ ಮಾಡ್ಕೋಬಾರ್ದು. ಇರೋ ನೀರೆಲ್ಲ ನೀಟಾಗಿ ಆವರಿ ಆಗಬೇಕು, ಅದು ಚೆನ್ನಾಗಿ ಕುದ್ದಿರಬೇಕು. ಬೆಂದಿದೆ ಅಂದರೆ ಮೆತ್ತಗಾಗಿರಬೇಕು, ನೀಟಾಗಿ ಪಲ್ಯದ ಜೊತೆಗೆ ಮೆತ್ತಗಾಗಿರಬೇಕು. ಆವಾಗಲೇ ಅದು ಬಹಳ ರುಚಿಕರವಾಗಿ ಇರ್ತಕ್ಕಂಥದ್ದು. ಇದನ್ನು ಸಂಕ್ರಾಂತಿ ಸಮಯದಲ್ಲೂ ಸಹ ಜೋಳದ ರೊಟ್ಟಿಗೆ ಅಥವಾ ಸಜ್ಜೆ ರೊಟ್ಟಿಗೆ ತಿಂತಕ್ಕಂತಹ ಒಂದು ಅಭ್ಯಾಸ ಇಲ್ಲಿ ರಾಯಚೂರು ಕಡೆ. ಈ ರೀತಿಯಲ್ಲಿ ನಮಗೆ ಬೇಕಾದಾಗಲೂ ಈ ರೀತಿಯಲ್ಲಿ ಮಾಡ್ಕೋಬೋದು. ಮಕ್ಕಳಿಗೂ ಸಹ ಮಾಡಿಕೊಡಿ. ಎಲ್ಲರಿಗೂ ಮನೆಯಲ್ಲಿ ಮಾಡಿಕೊಟ್ರೆ ಬೇಳೆ ಕಾಳುಗಳು ಸೊಪ್ಪು ಎಲ್ಲವೂ ತಿಂದಿದ ಒಂದು ಸವಿ ಸವಿ ರುಚಿಯಾದ ಒಂದು ಅಡಿಗೆ ಅಭ್ಯಾಸ ಅನ್ನೋದು ಆಗ್ತಾ ಇರುತ್ತೆ. ಈ ವಿಡಿಯೋ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಬೆಲ್ ಬಟನನ್ನು ಒತ್ತಿ. ಈ ವಿಡಿಯೋ PMC Raichur ವತಿಯಿಂದ ಬರ್ತಾ ಇರ್ತಕ್ಕಂಥದ್ದು. ಎಲ್ಲರಿಗೂ ಧನ್ಯವಾದಗಳು. ಪತ್ರೀಜಿ ಗುರುಗಳಿಗೆ ಪ್ರಣಾಮಗಳು. ಸಜ್ಜೆ ರೊಟ್ಟಿ, ಬದನೆಕಾಯಿ ಮತ್ತು ಪುಂಡೆ ಪಲ್ಯ. ಧ್ಯಾನ ಮಾಡಿರಿ, ಅಡುಗೆ ಮಾಡಿರಿ. ನಮ್ಮ ಕೈಯಲ್ಲಿನ ಸ್ಟಾರ್ಸು ಜಾಸ್ತಿ ಆಗುತ್ತೆ.